ಆಂಜನೇಯನ ಗಡ್ಡಕ್ಕೆ ಕಿವಿಗೆ ಎಲ್ಲ ಮಚ್ಚೆ ಕಡ್ದಾರೆ.
ಹಾ. ತೇಜು, ಎಳ್ಬತ್ತಿ ಏನಕ್ಕೆ ಹಾಕ್ತಾರೆ?
ಗೊತ್ತಿಲ್ಲ, ಒಳ್ಳೇದಾಗ್ಲಿ ಅಂತ.
Guys, welcome back to our YouTube channel. Guys, ಇವತ್ತು ಎಲ್ಲಿದ್ದೀವಿ ಗೊತ್ತಾ? ಆ, ಪಂಚಮುಖಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಹತ್ರ ಇದ್ದೀವಿ. ಹಾಗೆ ಬೆಂಗಳೂರು ಹೋಗ್ತಾ ಇದ್ದೀವಿ. ಅಂದವೇ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀವಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. <laughs> ವಾವ್, ಎಷ್ಟು ಚೆನ್ನಾಗಿದೆಲ್ಲಮ್ಮ. ಹಾಂ,
ತುಂಬಾ ಚೆನ್ನಾಗಿದೆ. ಅಷ್ಟೆಲ್ಲ ಜೇನ್ ಕಟ್ಟಿದೆ ನೋಡಿ ಅಲ್ಲಿ ಕಿವಿ ಹತ್ರ, ಮತ್ತೆ ಕಟ್ಟತ್ರ ಜೇನ್.
ಸಕ್ಕಾದ ದೇವಸ್ಥಾನ. ಹಾಂ ಅಲ್ವಾ, ಸಕ್ಕಾದ ದೇವಸ್ಥಾನ ಗಾಯ್ಸ್ ಇದು. ಆ, ಇದೇ ಫಸ್ಟ್ ಬಂದಿರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ ಹೋಗೋಣ ಬಾಮ. ನಮ್ಮ ಅತ್ತೆ, ನಮ್ಮ ಬಾಮ ಇದ, ನಮ್ಮ ಮಾವ ನೋಡಿ ಅಲ್ಲಿ ಬರ್ತಾವ್ರೆ.
ಕುಣಿಗಲ್ ತಾಲೂಕಲ್ಲಿದೆ ಇದು.
<laughs>
ಕುಬ್ಜ ಇದೆ ಇಲ್ಲಿ ತುಂಬಾ.
ಎಲ್ಲಿ ಎಲ್ಲಿದೆ?
ಅಲ್ಲಿ ಎಷ್ಟೊಂದು ಸಾಕಿದ್ದಾರೆ.
ಹಾ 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 ಅಲ್ವಾ, ರೈಡ್ ಇದೆ ಅನ್ಸುತ್ತಲ್ಲ, ಕುದುರೆ ರೈಡು.
ಅಲ್ಲಿ ಅಂಗಡಿ ಹತ್ರ ಒಂದು ಹೋಗೋಣ.
ಹಾ, ನೋಡೋಣ ಬನ್ನಿ. ಅದ್ರಲ್ಲಿ ಬಟ್ ಕುತ್ಕೊಳ್ಳೋಕೆ ಇದಾಕ್ತಾರಲ್ಲ ನೋಡು, ಅದೇನೋ ಸೀಟು, ಅದು ಹಾಕಿಲ್ಲ ಅದು ಆ್ಯಕ್ಚುಲಿ.
ಹ್ಮ್
ಹಾ, ಸಕ್ಕತ್ತಾಗಿದೆ ಅದು. ವಾವ್, ನೋಡಿ ಗಾಯ್ಸ್, ಸಕ್ಕತ್ತಾಗಿದೆ ದೇವಸ್ಥಾನ.
ಆಂಜನೇಯನ ಗಡ್ಡಕ್ಕೆ ಕಿವಿಗೆ ಎಲ್ಲ ಮಚ್ಚೆ ಕಡ್ದಾರೆ.
ಹಾ, ಜೇನು ಜೇನು ಅದು.
ಅಲ್ಲಿ ಕಿವಿ ಕಟ್ಟಿರೋದ್ ನೋಡಿ, ಇಲ್ಲಿ ಹೋಗಿ ಅದು ಒಳ್ಳೆ ಬಹಳ ಚೆನ್ನಾಗಿ ಕಾಣುತ್ತೆ.
ಹಾ, ಸಕ್ಕದ
ಗಡ್ಡೆ ಕಚ್ಚಿರೋದಕ್ಕೂ ಅದಕ್ಕೂ ಒಳ್ಳೆ ಚೆನ್ನಾಗಿ ಕಾಣಿಸ್ತೈತಿ.
ಅಲ್ಲ, ಸಕ್ಕತ್ತಾಗಿದೆ ಮಾತ್ರ. ನನಗಂತೂ ಭಾರಿ ಇಷ್ಟ ಆಯ್ತು ಅಲ್ವಾ?
ಏ ಏನ್ ಕಣ್, ನನಗೆ ಅಂಗಡಿ ಇದ್ದಾಗಲ ಹಂಗ ಅಂತಲೇ ಇರೋರು.
ಹಾ
ಅಲ್ಲಿ ಮೊಬೈಲ್ಗೆಲ್ಲ ಹಾಕಿ ಬಿಡೋರಲ್ಲ ನಾವು ನೋಡಿವೋ.
ನಾನ್ ಆಕ ತುಮಕೂರಿಂದ ಆ ಕಡೆ ಇರ್ಬೇಕು ಅಂತ ತಿಳ್ಕೊಬಿಟ್ಟಿದ್ದೆ ನಾನು.
ಹಾ,
ಕುಣಿಗಲ್ ತಾಲೂಕಿದು.
ಸಾಕದ ಕಡದವ್ರ ಮಾತ್ರ, ಅಯ್ಯೋ ಅದ್ಭುತ ಮಾತ್ರ.
ಕುಣಿಗಲ್ ತಾಲೂಕಲ್ಲ ಅಲ್ವಾ? ವನ ಒಳಗಡೆ ನೋಡಿ.
ಹ್ಮ್, ಹೋಗ್ ನಡ್ರಿ.
ಹಾ, ಹೋಗ್ತಿದೀಯಾ ಮೇಡಮ್? ನಮ್ಮನ್ನೇ ಬಿಟ್ಟು ಹೋಗ್ತಿದಾರೆ ಗಾಯ್ಸ್ ನೋಡಿ. ಹಾ ತೇಜು, ಸಕ್ಕತ್ತಾಗಿದೆ ದೇವಸ್ಥಾನ. ಏನ್ ತಗೊಂಡ್ರಿ? ದೇವಸ್ಥಾನ ಹಚ್ಚಕ? ಸರಿ ಬನ್ನಿ. ದೇವಸ್ಥಾನ ಹಚ್ಚಕ್ಕೆ ಎಳ್ಳು ಬತ್ತಿ ತಂದಿದ್ದಾರೆ ಗಾಯ್ಸ್, ಎಳ್ಳು ಬತ್ತಿ ತಂದಿದ್ದಾರೆ. ಆ ಪ್ಲೇಸ್ ಹತ್ರ ಪೂಜೆ ಮಾಡಿದ್ಮೇಲೆ ಅಲ್ಲಿ ಹಾಕ್ಬೇಕು. ಮತ್ತೆ
ಇದು ಇದು ಅನ್ಸುತ್ತೆ.
ಹೌದು, ಒಳಗಡೆ ಹೋಗಿ ನೋಡ್ರಿ ಆಯ್ತು, ಬೇಡ್ಕೊಂಡು ಹಾಕು ಹಾಕು, ಏನಾಗಲ್ಲ. ಸುಡುತ್ತೆ ಸೂರಿ ಹಾಗೆ ಚಿನ್ನಿ, ಏನಾಗಲ್ಲ. ತೇಜು, ಎಳ್ಬತ್ತಿ ಏನಕ್ಕೆ ಹಾಕ್ತಾರೆ?
ಗೊತ್ತಿಲ್ಲ, ಒಳ್ಳೇದಾಗ್ಲಿ ಅಂತ.
ಇಲ್ಲ ಹಾಕು ಅದು ಡಸ್ಟ್ಬಿನ್ ಇಲ್ಲ ಬಿಡು ಅದರಲ್ಲಿ. ಶನಿ ದೇವಸ್ಥಾನ ಇದು, ಶನಿ ದೇವಸ್ಥಾನ, ಶನೇಶ್ವರ ದೇವಸ್ಥಾನ. ಓಕೆ ಬನ್ನಿ ಗಾಯ್ಸ್, ಹೋಗೋಣ ಒಳಗಡೆ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಒಂಥರ ಇದೆ. ಫಸ್ಟ್ ನಾನು ಬಂದಿದ್ದೆ ದೇವಸ್ಥಾನಕ್ಕೆ, ಯಾವತ್ತೂ ಬಂದಿದ್ದಿಲ್ಲ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಓ ತಂದೆ ದೇವಸ್ಥಾನಕ್ಕೆ
ತೇಜಸ್ವಿ.
ತಂದೆ ದೇವಸ್ಥಾನ ತುಂಬ ಚೆನ್ನಾಗಿದೆ ಗಾಯ್ಸ್.
ಒಂದು
ದೇವಸ್ಥಾನ
ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಅನ್ನದಾನಕ್ಕೆ ತಮ್ಮದು ಒಂದು ಡೊನೇಷನ್ ಕೊಡಿ.
ದೇವಸ್ಥಾನ guys.
ದಾಸೋಹಿಗೆ, ಅನಾಥಾಶ್ರಮಕ್ಕೆ, ಗೋಶಾಲೆಗೆ ತಮ್ಮದು ಒಂದು ಸೇವೆ ಗುರುಗಳೇ.
Oh my god,
ಬನ್ನಿ ಗುರುಗಳೇ, ಒಂದು ದೀಪ ಬೆಳಗವ.
wow.
ಇವತ್ತು ಗುರುವಾರ ಆಗದೆ. ನಮಸ್ತೆ. ಪಂಚಮುಖಿ ಆಂಜನೇಯಂಗೆ ಅಣ್ಣ, ನಿಮ್ಮ ಮೆಟ್ಟಿಲ ಮೇಲೆ ಕುಂಕುಮ ನಿಧಾನಕ್ಕೆ ಬೆಳಗು.
ಇರಲಿ ಇರಲಿ ಅಣ್ಣ.
ದರ್ಶನ ಆ ಕಡೆ, ದೀಪ ಬೆಳಗೋದು ಈ ಕಡೆ.
ಹ್ಞೂ ಹಾಂ ಸರಿ ಸರಿ, ಬರ್ತೀವಿ ಬರ್ತೀವಿ.
ಬನ್ನಿ ಅಣ್ಣ, ದೀಪ ಬೆಳಗುವಂತ ನೋಡಿ. ಇವತ್ತು ಗುರುವಾರ ಆಗದೆ, ಒಳ್ಳೆ ದಿನ. ನಿಮ್ದು ಏನೇ ಕಷ್ಟ ಇದೆ ತುಪ್ಪ ಕರೆದಂಗೆ ಕರೆಸ್ತದೆ. ಬನ್ನಿ, ಒಂದು ದೀಪ ಹಚ್ಚಿ ಬೆಳ್ಕರಿ. ಇಲ್ಲೇ ಬನ್ನಿ ನೀವು.
ಹ್ಞೂ
ಮೆಟ್ಟಿಲ ಮೇಲೆ ಕುಂಕುಮ ಹಚ್ಚಿ ಏನೇ ಕೆಲಸ ಆಗಬೇಕು ಬೇಡ್ತಾರೆ ಆಂಜನೇಯ
ತೇಲುವ ಕಲ್ಲು ಇದು ರೀ, ರಾಮ ಸೇತುವೆಯಲ್ಲಿ ತೇಲುವ ಕಲ್ಲು.
ಹಾಂ, ರಾಮ ಸೇತುವೆದು ಕಲ್ಲಿದೆ.
ಪಂಚಮುಖಿ. ಇಲ್ಲೇ ಬಾಬಾ.
ಓ, ರಾಮ ಸೇತುವೆದು ಕಲ್ಲು ಬಳಸಿರೋದು ತೇಲುತ್ತಲ್ಲ, ನೀರಿನಲ್ಲಿ ತೇಲೋದು ನೋಡಿ.
ದೀಪ ಹಚ್ಚಿ ಬೆಳಗಿ ಬೇಡ್ತಾರೆ.
ಅಂದ್ರೆ ಜೇನು ಕಲ್ಲು.
ತೇಜು ಮಂಗಳಾರತಿ.
ಹ್ಮ್.
ತಾಯ್ತಗಳು, ಯಂತ್ರಗಳು, ಮಕ್ಕಳಿಗೆ ತಾಯ್ತ, ಯಂತ್ರ, ಗದೆ, ಕೈದಾರಗಳು, ಋಷಿ ದಾರಗಳು, ಗದೆಗಳು, ಯಂತ್ರಗಳು.
ಹ್ಞೂ
ಅಲ್ಲಿ ಹೋಗೋದು ಮೇಲೆ, ಅಲ್ಲಿ ಹೋಗ್ಬಿಟ್ಟು.
ಹ್ಞೂ ಸರಿ. ಓ ಮೈ ಗಾಡ್, ಅಪ್ಪ, ನೂರ ಅರವತ್ತೊಂದು ಅಡಿ, ನೂರ ಅರವತ್ತೊಂದು ಅಡಿ ಹೇಗಿದೆ, ಸಕ್ಕತ್ತಾಗಿದೆ.
ನೂರ ಅರವತ್ತೊಂದು ಅಡಿ ಅಲ್ಲ? ಹ್ಮ್. ತುಂಬಾ ಚೆನ್ನಾಗಿದೆ. ಫ್ರಂಟ್.
ಪಾದ ನೋಡು, ಪಾದ ಪಾದ ನೋಡು ಮನೆ, ಎಷ್ಟು ದೊಡ್ಡದು ಅಪ್ಪ.
ಅಂಡ್ ಇದು ಪಿಲ್ಲರ್, ಇದು ಹೂವಿಂದು ಡಿಸೈನ್ ಮಾಡಿದಾರಲ್ಲ ಆ ಕಡೆ.
ಹ್ಞೂ, ಅದು ಮೇನ್ ಪಿಲ್ಲರು, ಹೌದು ಅಲ್ಲ?
ಸೊ ಅದನ್ನ ಚೆನ್ನಾಗಿ ಮಾಡಿದ್ದಾರೆ ಹಾಲ್
ಹೌದು. ಓ ನಾಗ ಸರ್ಪ ಸ್ನೇಕ್ ಹುತ್ತ ಟೈಪ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಅಲ್ಲ?
ತುಂಬಾ ಚೆನ್ನಾಗಿದೆ.
ಹಾಂ, ಇದೆ ಫಸ್ಟು ಇಷ್ಟೊಂದು ದೊಡ್ಡದು ಆಂಜನೇಯ ಮೂರ್ತಿ ನೋಡಿರೋದು. ತುಂಬ ಚೆನ್ನಾಗಿದೆ. ಹತ್ರದಿಂದ ಬಂದು ನೋಡೋ ಫೀಲೇ ಬೇರೆ ಒಂಥರ.
ಮೇಲ್ ಬರಕ್ಕೂ ಟಿಕೆಟ್ ಇದೆ.
ಹಾಂ ಅಲ್ಲ, ಮೇಲೆ ಬರೋಕ್ಕೂ ಟಿಕೆಟ್ ಇದೆ, ಎಲ್ಲದಕ್ಕೂ ಎಲ್ಲದಕ್ಕೂ ಟಿಕೆಟ್ ಹೆವಿ ಇದೆ ಇಲ್ಲಿ. ಬಟ್ ದುಡ್ಡಿನ ಮಖ ನೋಡೋದಕ್ಕಿಂತ ದೇವ್ರ ದರ್ಶನ, ಅವನ ಕೃಪೆ ಎಲ್ಲ ನಮ್ಮಲ್ಲಿ ಬೇಕು ಅಂದರೆ ಬರಬೇಕು, ನಾವು ನೋಡಬೇಕು. ಬಟ್ ತುಂಬಾ ಚೆನ್ನಾಗಿದೆ ಗಾಯ್ಸ್. ಯಾವಾಗಲಾದ್ರು ಈ ಸೈಡ್ ಬಂದಾಗ ಬೆಂಗಳೂರು ಹೋಗ್ಬೇಕಾದ್ರೆ ಬಂದು ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಿದೆ,
ಉದ್ಭವ ಬಸವಣ್ಣ ಎಲ್ಲಿರೋದು?
ಇನ್ನು ಸ್ವಲ್ಪ ಏನೇನೋ ಕೆಲಸಗಳು ನಡೀತಿದೆ, ಕನ್ಸ್ಟ್ರಕ್ಷನ್ನು ಇನ್ನೂ ಆಗಬೇಕು. ಬಟ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿದೆ. ಶನೇಶ್ವರ ದೇವಸ್ಥಾನವೂ ಕೂಡ ಇದೆ, ಅಲ್ಲಿಂದ ಎಂಟ್ರಿ, ಅದು ಇನ್ನು ಕನ್ಸ್ಟ್ರಕ್ಷನ್ ಆಗ್ತಿದೆ. ತುಂಬಾ ಚೆನ್ನಾಗಿದೆ ಗಾಯ್ಸ್, ಸಕ್ಕತ್ತಾಗಿದೆ. ಹೆಂಗೆ ಕಾಣುತ್ತೆ ನೋಡು ದೂರದಿಂದ, ಸಕ್ಕತ್ತಾಗಿ ಕಾಣ್ತಿದೆ. ಹ್ಞೂ
ನಾವ್ ಇವಾಗ ಜಸ್ಟ್ ರೀಚ್ ಆದ್ವಿ ಬ್ಯಾಂಗ್ಳೂರ್ಗೆ.
ಹಾಯ್ ಗಾಯ್ಸ್, ಈಗ ತಾನೇ ಬಂದು ಬೆಂಗಳೂರಿಗೆ.
ಹೋಯ್ತು ಅನ್ಸ. ಇವಾಗ ಚಿಕ್ಕಮ್ಮ ಮನೆಗೆ ಹೋಗ್ತೀವಿ.
ಹಾಂ
ಹೋಗಿ ಆಮೇಲೆ ನೆಕ್ಸ್ಟ್ ನೋಡೋಣ ಎಲ್ಲಿ ಹೋಗೋಣ ಅಂತ ಹೇಳ್ತೀವಿ.
ಸರಿ, ಈಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇದೇ ಮನೆ. ಮನೆ ಹತ್ರ ಹೋಗಿ ತೇಜು, ಅತ್ತೆ, ಮಾವ ಎಲ್ಲ ಮೇಲಿದ್ದಾರೆ. ನಾನೀಗ ಹೋಗ್ತಾ ಇದ್ದೀನಿ. ಕಾರ್ನಲ್ಲಿ ಪಾರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಸುಸ್ತಾಗೋಯ್ತು ನಡ್ಕೊಂಡ್ಬಂದು. ಇಲ್ಲಿ ತೇಜ್ ಇದ್ದಾಳೆ, ನಾನು ಒಬ್ಬಳನ್ನೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಬಂದಿದ್ದಾರೆ ಗಾಯ್ಸ್.
ಎಲ್ಲ ಗೈಸ್.
ಇದೇ ಮನೆ. ಮನೆಗೆ ಬಂದು ಮಾವ ಆಲ್ರೆಡಿ ಇಲ್ಲಿ ಕೂತಿದ್ದಾರೆ, ಏನೋ ಯೋಚನೆ ಮಾಡ್ತಿದ್ದಾರೆ ಚಿಂತಾಜನಕವಾಗಿ. ಓ, ಇವರು ಫುಲ್ ರೆಡಿ ಆಗ್ತಿದ್ದಾರೆ. ಇದೇನೇ ಮನೆ. ಇದು ಕಿಚನ್, ಇದು ಬಾತ್ರೂಮ್, ಇದು ಹಾಲ್, ಇದೊಂದು ರೂಮು. ಏನೋ ಓಕೆ, ಆಮೇಲೆ ಸಿಗೋಣ.